ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು different situations in breathing rates, sleeping ಇದ್ದಾಗ ಹೇಗಿರುತ್ತೆ, ವಾಕ್ ರನ್ ಮಾಡುವಾಗ ಬ್ರೀತಿಂಗ್ ರೇಟ್ಸ್ ಎಷ್ಟಿರುತ್ತೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ 6.3 ನೋಡಿ, how do we breathe? ಹಾಗಾದರೆ ನಾವು ಹೇಗೆ ಶ್ವಾಸಕ್ರಿಯೆಯನ್ನು ನಡೆಸ್ತೇವೆ, ನಾವು ಹೇಗೆ ಉಸಿರಾಟ ಕ್ರಿಯೆಯನ್ನು ನಡೆಸ್ತೇವೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ನಾವು ಮೂಗಿನ ಮೂಲಕ ತಗೊಳ್ತೀವಿ, ಒಳಗೆ ಹೋಗುತ್ತೆ ಹೊರಗೆ ಬರುತ್ತೆ, ಅದು ಕಾಮನ್ ಆಗಿ ಗೊತ್ತಿರುತ್ತೆ. ಬಟ್ ಒಳಗೆ ಯಾವ್ಯಾವ ಥರದ ಪ್ರಕ್ರಿಯೆಗಳು ನಡೀತೆ ನಮ್ಮ ದೇಹದ ಒಳಗಡೆ, ನಾವು ಉಸಿರಾಟ ಕ್ರಿಯೆಯನ್ನು ನಡೆಸಿದಾಗ ಒಳಗೆ ಗಾಳಿ ಹೋದಾಗ ಅದು ಎಲ್ಲಿ ಹೋಗುತ್ತೆ, ಹೇಗೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. See, let us ನಾವು learn about the mechanism of breathing. ಏನು ಶ್ವಾಸಕ್ರಿಯೆ ನಡೆಯುವಂತಹ ಕಾರ್ಯವಿಧಾನದ ಬಗ್ಗೆ ಕಲ್ತ್ಕೊಳ್ಳೋಣ. ಯಾವ ರೀತಿ ನಡೆಯುತ್ತೆ ಮೆಕ್ಯಾನಿಸಮ್ ದೇಹದಲ್ಲಿ. Normally we take in air through our nostrils. ಸಾಮಾನ್ಯವಾಗಿ ನಾವು ಗಾಳಿಯನ್ನು ಶ್ವಾಸಕ್ರಿಯೆಯನ್ನು ಹೇಗೆ ನಡೆಸ್ತೀವಿ, ನಾವು ಗಾಳಿಯನ್ನು ಹೇಗೆ ಒಳಗೆ ತಗೊಳ್ಳೋದು? ನಾಸಿಕ ರಂಧ್ರಗಳ ಮೂಲಕ. ನಾಸ್ಟ್ರಲ್ಸ್ ಅಂದರೆ ನಮ್ಮ ಮೂಗಿನ ರಂಧ್ರಗಳಿದೆಯಲ್ಲ ಎರಡು, ಅವುಗಳ ಮೂಲಕ ನಾವು ಗಾಳಿಯನ್ನು ಒಳಗೆ ತೆಗೆದುಕೋತೀವಿ. When we inhale air, ನಾವು ಗಾಳಿಯನ್ನು ಒಳಗೆ ಎಳೆದುಕೊಳ್ಳುತ್ತೇವೆ ನಾಸಿಕ ರಂಧ್ರಗಳ ಮೂಲಕ. It passes through our nostrils into the nasal cavity. ಈ ರೀತಿ ಒಳಗೆ ತಗೊಳ್ತೀವಲ್ಲ ಗಾಳಿ, ಆ ಗಾಳಿ ಒಳಗೆ ತೆಗೆದುಕೊಂಡಾಗ ಏನಾಗುತ್ತೆ, ನಾಸಿಕ ರಂಧ್ರಗಳ ಮೂಲಕ, ಮೂಗಿನ ರಂಧ್ರಗಳ ಮೂಲಕ ಹೋಗಿ ಎಲ್ಲಿಗೆ ಹೋಗುತ್ತೆ? ನೇಸಲ್ ಕ್ಯಾವಿಟಿ, ನಾಸಿಕ ಕುಹರ ಅಂತೇಳಿ ಕರಿತೀವಿ. ನೇಸಲ್ ಕ್ಯಾವಿಟಿ ಅಂದರೆ ನಾಸಿಕ ಕುಹರದೊಳಗೆ ಹೋಗುತ್ತೆ. From the nasal cavity the air reaches our lungs through the wind pipe. ಈ ರೀತಿ ನಮ್ಮ ಮೂಗಿನ ಎರಡು ರಂಧ್ರಗಳ ಮೂಲಕ ಒಳಗೋದಂತಹ ಗಾಳಿ ಎಲ್ಲಿ ತಲುಪುತ್ತೆ? ಶ್ವಾಸನಾಳದ ಮೂಲಕ. ಗಾಳಿಯು ಶ್ವಾಸನಾಳದ ಮೂಲಕ ಶ್ವಾಸಕೋಶಗಳನ್ನು ತಲುಪುತ್ತದೆ. ಈ ಒಂದು ಶ್ವಾಸಕೋಶಗಳನ್ನ ಏನಂತ ಕರೀತಾರೆ? Our lungs. First ಎಲ್ಲಿಗೆ ಹೋಗುತ್ತೆ? ಈ ರೀತಿ ಇರುತ್ತೆ ನೋಡಿ ಲಂಗ್ಸು. ಇಲ್ಲಿ ನೋಡಿ ನೇಸಲ್ ಇದೆ, ನೇಸಲ್ ಪ್ಯಾಸೇಜು, ಓರಲ್ ಕ್ಯಾವಿಟಿ, ಇದು ಬಾಯಿಯ ಮೂಲಕನೂ ಒಂದೊಂದ್ಸಲ ಗಾಳಿ ತೊಗೊಳ್ತೀವಿ, ಇದು ಮೂಗಿನ ಮೂಲಕ ಗಾಳಿಯನ್ನು ತೊಗೊಳ್ತೀವಿ. ಈ ರೀತಿ ತೊಗೊಂಡು ಇಲ್ಲಿ ಲಂಗ್ಸ್ ಇದೆ, ಲಂಗ್ಸ್ ನೋಡಿ ಈ ರೀತಿ ಇದೆಯಲ್ಲ ಎರಡು, ಇದೆ ಲಂಗ್ಸ್. ಇದಿಷ್ಟು ಇದರ ಒಳಗೆ ಗಾಳಿ ಹೋಗುತ್ತೆ ಲಂಗ್ಸ್ ಒಳಗೆ. ನಾವು ಮೂಗಿನ ರಂಧ್ರಗಳ ಮೂಲಕ ತೆಗೆದುಕೊಂಡಂಥ ಗಾಳಿ ಆ ರೀತಿ ಲಂಗ್ಸ್ ಒಳಗೆ ಹೋಗುತ್ತೆ. Lungs are present in the Chest cavity, figure 6.4. Chest cavity ಅಂದರೆ ಎದೆಯ ಕುಹರದಲ್ಲಿ ಲಂಗ್ಸ್ ಇದೆ, ನಮ್ಮ ಎದೆ ಭಾಗದಲ್ಲಿ. ಅರ್ಥ ಆಯ್ತಾ? ಹ್ಯೂಮನ್ ರೆಸ್ಪಿರೇಟರಿ ಸಿಸ್ಟಮ್ ಇಲ್ಲಿ ಇದೆ, ಅರ್ಥ ಆಗ್ತಿದೆಯಾ? ಇದೆ ಚೆಸ್ಟ್ ಕ್ಯಾವಿಟಿ, ನಮ್ಮ ಎದೆಯ ಕುಹರ ಅಂತೇಳಿ ಕರೀತಾರೆ. ಚೆಸ್ಟ್ ಕ್ಯಾವಿಟಿ ಎಲ್ಲಿ ಇರುತ್ತೆ? ಶ್ವಾಸಕೋಶಗಳು ಎಲ್ಲಿರುತ್ತೆ? ಇದೆ ನೋಡಿ, ನಮ್ಮ ದೇಹದ ಇದೆ ಎದೆಯ ಭಾಗ ಅಲ್ವಾ, ಮಧ್ಯಭಾಗ. ಇಲ್ಲೇ ನಮ್ಮ ಶ್ವಾಸಕೋಶ ಅಂದರೆ ಲಂಗ್ಸು ಇಲ್ಲಿ ಈ ಭಾಗದಲ್ಲೇ ಇರುವಂಥದ್ದು ಅಲ್ವಾ. ಎದೆಯ ಕುಹರದಲ್ಲಿ ಶ್ವಾಸಕೋಶ ಇರುತ್ತೆ. This cavity is surrounded by ribs on the sides. ಈ ಒಂದು ಏನನ್ನು ಹೊಂದಿರುತ್ತೆ? ಈ ಕುಹರದ ಬದಿಗಳಲ್ಲಿ ಪಕ್ಕೆಲುಬುಗಳನ್ನು ಹೊಂದಿರುತ್ತೆ, ಪಕ್ಕೆಲುಬಿನಿಂದ ಆವರಿಸಲ್ಪಟ್ಟಿರುತ್ತೆ. ರಿಬ್ಸ್ ಅಂದರೆ ಇವೇ ನೋಡಿ, ಇದು ಶ್ವಾಸಕೋಶ. ರಿಬ್ಸ್ಗಳು ಅಂದರೆ ಈ ರೀತಿ ಇದೆಯಲ್ಲ, ಈ ರೀತಿ ಹೀಗೆ, ಇವನ್ನೇ ರಿಬ್ಸ್ಗಳು ಅಂತ ಕರೆಯೋದು. ಅರ್ಥ ಆಯ್ತಾ? ಇಲ್ಲೇ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದೆ ರಿಬ್ಸ್ ಇಲ್ಲಿರುವಂಥದ್ದು. ಅರ್ಥ ಆಯ್ತಾ? ಏನನ್ನ ಹೊಂದಿರುತ್ತೆ? ಈ ರಿಬ್ಸ್, ಪಕ್ಕೆಲುಬುಗಳಿಂದ ಆವರಿಸಲ್ಪಟ್ಟಿರುತ್ತೆ ಈ ಶ್ವಾಸಕೋಶ. A large muscular sheet called a diaphragm forms the floor of the chest cavity. ಏನು, ಎದೆಯ ಕುಹರದ ಆ ಕೆಳಗಡೆ, ಈ ಚೆಸ್ಟ್ ಕ್ಯಾವಿಟಿ ಕೆಳಗಡೆ ಇಲ್ಲಿ ನೋಡಿ ಡಯಾಫ್ರಮ್ ಇಲ್ಲಿ ಕೊಟ್ಟಿದ್ದಲ್ಲ, ಇಷ್ಟಗ್ಲ ಸ್ಪೇಸ್, ಈ ಜಾಗ ಇರುತ್ತಲ್ಲ, ಡಯಾಫ್ರಮ್ ಅಂತ. ಡಯಾಫ್ರಮ್ಸ್ ಅಂದರೆ ಏನು? ವಪೆ ಅಂತೇಳಿ ಕರೀತಾರೆ. ತಳದಲ್ಲಿ ಅಂದರೆ ಶ್ವಾಸಕೋಶದ ಕೆಳಗಡೆ ಇಷ್ಟಗ್ಲ ಜಾಗವನ್ನು ಹೊಂದಿರುತ್ತೆ, ಇದನ್ನು ಡಯಾಫ್ರಮ್ ಅಂತಾರೆ. ಡಯಾಫ್ರಮ್ ಅಂದರೆ ವಪೆ ಎಂದು ಕರೆಯಲಾಗುವಂತಹ ಎದೆಯ ಕುಹರದ ತಳದಲ್ಲಿ ಒಂದು ದೊಡ್ಡದಾದ ಸ್ನಾಯುವಿನ ಹಾಳೆ ಇರುತ್ತೆ. ಅರ್ಥ ಆಗ್ತಿದೆಯಾ? ಏನೋ ದೊಡ್ಡದಾದ ಸ್ನಾಯುವಿನ ಹಾಳೆ. ಈ ಖಾಲಿ ಜಾಗ ಇದೆ ನೋಡಿ, ಇದು ಇಷ್ಟಗ್ಲ ಇದೆ, ಇದಿಷ್ಟಗ್ಲ ಖಾಲಿ ಜಾಗ ಇದೆಯಲ್ಲ, ಇದೇನೆ ಸ್ನಾಯುವಿನ ಹಾಳೆ, ದೊಡ್ಡದಾದ ಸ್ನಾಯುವಿನ ಹಾಳೆಯಂತೆ ಇರುವಂತಹ ಇದನ್ನು ವಪೆ, ಡಯಾಫ್ರಾಮ್ ಅಂತೇಳಿ ಕರೀತಾರೆ. Breathing involves the movement of the diaphragm and the rib cage. ನಮ್ಮ ಬ್ರೀತಿಂಗ್, ನಮ್ಮ ಶ್ವಾಸಕ್ರಿಯೆ ವಪೆ ಮತ್ತು ಪಕ್ಕೆಲುಬುಗಳ ಚಲನೆಯನ್ನು ಒಳಗೊಂಡಿರುತ್ತೆ. ರಿಬ್ ಕೇಜ್, ಅದಾಯ್ತಾ? ನಮ್ಮ ಈ ರಿಬ್ ಕೇಜು ಮತ್ತು ಇವೆರಡನ್ನು ಒಳಗೊಂಡಿರುತ್ತೆ, ಚಲನೆಯನ್ನು ಒಳಗೊಂಡಿರುತ್ತೆ. ಇವು ಸಹ ಚಲಿಸ್ತಿರುತ್ತೆ ಶ್ವಾಸಕ್ರಿಯೆ ನಡೆಸ್ಬೇಕಾದ್ರೆ. ವಪೆ ಮತ್ತು ಪಕ್ಕೆಲುಬು, ಈ ರಿಬ್ಸ್ ಇರುತ್ತಲ್ಲ, ನೀವು ಗಾಳಿಯನ್ನು ಒಳಗೆ ತೆಗೆದುಕೊಂಡಾಗ ಹೊರಗೆ ಬಿಡುವಾಗ ನಿಮ್ಮ ಎದೆ ಮೇಲೆ ಕೈ ಇಟ್ಟು ನೋಡಿ, ಮೇಲೆ ಹಿಗ್ಗದು ಕುಗ್ಗೋದು, ಹಿಗ್ಗದು ಕುಗ್ಗೋದು, ಮುಂದಕ್ಕೆ ಬರೋದು ಹಿಂದಕ್ಕೆ ಹೋಗೋದಾಗುತ್ತೆ. ಆ ರಿಬ್ ಕೇಜ್ಗಳು ಮತ್ತು ಈ ಒಪ್ಪೆ ಇವೆರಡರ ಚಲನೆಯಿಂದ ಆ ರೀತಿ ಉಂಟಾಗುತ್ತೆ. ಅರ್ಥ ಆಯ್ತಾ? ಕುಗ್ಗಿದಾಗ ಒಳಗೆ ನಾವು ಗಾಳಿಯನ್ನು ಒಳಗೆ ತೊಗೊಂಡಾಗ ಒಳಗೆ ಹೋಗುತ್ತೆ, ಹೊರಗೆ ಗಾಳಿಯನ್ನು ತುಂಬಿಕೊಂಡಾಗ ಹಿಗ್ಗುತ್ತೆ ನಮ್ಮ ಎದೆ. ಗಾಳಿಯನ್ನು ಹೊರಗೆ ಬಿಡುವಾಗ ಒಳ ಕುಗ್ಗುತ್ತೆ, ಒಳಗೋಗುತ್ತೆ. ಅರ್ಥ ಆಯ್ತಾ? ಗಾಳಿಯನ್ನು ಒಳಗೆ ತಗೊಂಡಾಗ ಎದೆ ಮುಂದಕ್ಕೆ ಬರುತ್ತೆ. ಅರ್ಥ ಆಯ್ತಾ? ಗಾಳಿಯನ್ನು ಹೊರಗೆ ಬಿಟ್ಟಾಗ ಒಳಗೋಗುತ್ತೆ. ಅದು ಈ ರಿಬ್ ಕೇಜ್ಗಳು ಮತ್ತು ಈ ಒಪೆಯ ಚಲನೆಯಿಂದ ಆ ರೀತಿ ನಮಗೆ ಉಂಟಾಗುತ್ತೆ. ಅರ್ಥ ಆಗ್ತಿದೆಯಾ? ಡ್ಯೂರಿಂಗ್ ಇನ್ಹೇಲೇಷನ್ ಅಂದ್ರೇನು? ಗಾಳಿಯನ್ನು ಒಳಗೆ ತೆಗೆದುಕೊಳ್ಳುವಾಗ, ಅಂದರೆ ಉಚ್ಛ್ವಾಸದ ಸಮಯದಲ್ಲಿ ribs moves up and outwards, the diaphragm moves down. ಏನು ಹೇಳಿದೆ ಅದೇ, ಪಕ್ಕೆಲುಬುಗಳ ಮೇಲೆ ಮತ್ತು ಹೊರಕ್ಕೆ ಮತ್ತು ಒಪೆಯ ಕೆಳಕ್ಕೆ ಚಲಿಸುತ್ತದೆ. ನಾವು ಗಾಳಿಯನ್ನು ಒಳ ಕೆಳಕಣ ಏನಾಗುತ್ತೆ? ಪಕ್ಕೆಲುಬುಗಳು ಹೊರ ಮೇಲೆ ಬಂದಂತೆ, ಮೇಲೆ ಮತ್ತು ಹೊರಕ್ಕೆ ಉಬ್ಬಿದಾಗೆ ಒಪೆಯು ಕೆಳಗೆ ಚಲಿಸುತ್ತೆ, ಅದರ ಒಪೆ ಕೆಳಗೆ ಚಲಿಸುತ್ತೆ. This movement increases space in our chest cavity and air rushes into the lungs. ಇದರಿಂದ ಏನಾಗುತ್ತೆ? ಈ ಚಲನೆಯಿಂದ ನಮ್ಮ ಎದೆಯ ಕುಹರದಲ್ಲಿನ ಅವಕಾಶವನ್ನು ಹೆಚ್ಚಿಸುತ್ತೆ ಮತ್ತು ಗಾಳಿ ಶ್ವಾಸಕೋಶದೊಳಗೆ ನುಗ್ಗೋದಕ್ಕೆ ಸಹಾಯವನ್ನು ಮಾಡುತ್ತೆ. ಈ ರೀತಿ ನಾವು ಇಲ್ಲಿಂದ ಗಾಳಿ ಒಳಗೆ ತೆಗೆದುಕೊಂಡಾಗ ಇದು ಹಿಗ್ಗಿದ್ರೆ ಏನಾಗುತ್ತೆ? ಇಲ್ಲೆಲ್ಲ ಗಾಳಿ ಎಲ್ಲ ಕಡೆ ತುಂಬಿಕೊಳ್ಳೋದಕ್ಕೆ ಇಲ್ಲೆಲ್ಲ ಅನುಕೂಲ ಆಗುತ್ತೆ. ಆಯ್ತಾ? The lungs get filled with air during exhalation. Sorry, the lungs get filled with air. ಇದರಿಂದ ಹಿಗ್ಗಿದಾಗ ಏನಾಗುತ್ತೆ? ಎದೆಯ ಭಾಗ ಹಿಗ್ಗಿದಾಗ ಏನಾಗುತ್ತೆ? ಗಾಳಿ ಶ್ವಾಸಕೋಶದೊಳಗಡೆಲ್ಲ ನುಗ್ಗುತ್ತೆ. ಅದರ ತುಂಬ ಶ್ವಾಸಕೋಶದ ತುಂಬ ಗಾಳಿ ತುಂಬಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇದರಿಂದ ಶ್ವಾಸಕೋಶದೊಳಗೆ ಗಾಳಿ ತುಂಬಿಕೊಳ್ಳುತ್ತೆ. ಡ್ಯೂರಿಂಗ್ ಎಕ್ಸಲೇಷನ್, ಇದು ಇನ್ಹೇಲೇಷನ್ ಆದಾಗ ಗಾಳಿ ಹೇಗೆ ಶ್ವಾಸಕೋಶದೊಳಗೆ ತುಂಬಿಕೊಳ್ಳುತ್ತೆ, ಹೇಗೆ ಹೋಗುತ್ತೆ ಅನ್ನೋದಕ್ಕೆ. ಅದೇ ರೀತಿ ಡ್ಯೂರಿಂಗ್ ಎಕ್ಸಲೇಷನ್ ಗಾಳಿಯನ್ನು ಹೊರಗೆ ಹಾಕಬೇಕಾದ್ರೆ ಏನಾಗುತ್ತೆ? Ribs moves down and inwards. Ribs ಏನಾಗುತ್ತೆ? ನಿಶ್ವಾಸದ ಸಮಯದಲ್ಲಿ ಒಪೆಯು ಅದರ ಮೊದಲಿನ ಸ್ಥಾನಕ್ಕೆ ಚಲಿಸುವುದರೊಂದಿಗೆ ಪಕ್ಕೆಲುಬು ರಿಬ್ಸ್ ಇರುತ್ತಲ್ಲ, ಕೆಳಕ್ಕೆ ಮತ್ತು ಒಳಕ್ಕೆ ಚಲಿಸುತ್ತೆ, ಒಳಗೋಗುತ್ತೆ. While diaphragms moves up in former positions. ಮಾಮೂಲಿ ಮೊದಲಿನ ಸ್ಥಾನಕ್ಕೆ ಪಕ್ಕೆಲುಬುಗಳು ಏನಾಗುತ್ತೆ? ಕೆಳಗೆ ಹೋಗುತ್ತೆ, down. Ribs move down and inwards while diaphragm moves up it former position. ಪಕ್ಕೆಲುಬುಗಳು ಕೆಳಕ್ಕೆ ಮತ್ತು ಒಳಗೆ ಚಲಿಸುತ್ತೆ. ಇದೇನಾಗುತ್ತೆ? ಒಪೆ ಅಂದರೆ ಡಯಾಫ್ರಮು ಮೊದಲಿನ ಸ್ಥಾನಕ್ಕೆ ಬರುತ್ತೆ. This reduce the size of chest cavity and air is pushed out of the lungs. ಈ ರೀತಿ ಕೆಳಗೆ ಮತ್ತು ಒಳಗೆ ಹೋಗೋದ್ರಿಂದ ಏನಾಗುತ್ತೆ? ಎದೆಯ ಕುಹರದ ಗಾತ್ರ ಕಡಿಮೆ ಮಾಡುತ್ತೆ, ಹಾಗೆ ಶ್ವಾಸಕೋಶಗಳಿಂದ ಗಾಳಿಯು ಹೊರ ಹೋಗುತ್ತದೆ.
These movements in our body can be felt easily. ಇದರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಈ ಚಲನೆಗಳು ಸುಲಭವಾಗಿ ಅನುಭವಕ್ಕೆ ಬರುತ್ತೆ. ನಾವು ನಮ್ಮ ಈ ರೀತಿ ಚಲನೆ ಆಗೋದು ನಮಗೆ ಫೀಲ್ ಆಗುತ್ತೆ, ನಮ್ಗೆ ಗೊತ್ತಾಗುತ್ತೆ. ಗಾಳಿ ಹೊರಗೆ ಹಾಕ್ಬೇಕಾದ್ರೆ ಹೇಗಾಗುತ್ತೆ, ಒಳಗೆ ತೆಗೆದುಕೋಬೇಕಾದ್ರೆ ಏನಾಗುತ್ತೆ, ನಮಗೆ ಅನುಭವ ಉಂಟಾಗುತ್ತೆ. Take a deep breath. ಹಾಗಾದರೆ ಒಂದು ಬಾರಿ ಜೋರಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ದೀರ್ಘವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. Keep your palm on the abdomen. ನಿಮ್ಮ ಹೊಟ್ಟೆಯ ಮೇಲೆ ಒಳಗೆ ಗಾಳಿಯನ್ನು ಎಳ್ಕೋತಿರಲ್ಲ ದೀರ್ಘವಾಗಿ, ನಂತರ ಏನು ಮಾಡಿ ಹೊರಗೆ ಬಿಡಿ. ಆವಾಗ ಏನು ಮಾಡಿ, ನಿಮ್ಮ ಹಸ್ತವನ್ನು, ನಿಮ್ಮ ಕೈಗಳನ್ನು ನಿಮ್ಮ ಹೊಟ್ಟೆ ಮೇಲೆ ಇಟ್ಕೊಳ್ಳಿ. Feel the movement of abdomen. ನಿಮ್ಮ ಹೊಟ್ಟೆ ಯಾವ ರೀತಿ ಚಲಿಸುತ್ತೆ ಅದನ್ನು ಅಬ್ಸರ್ವ್ ಮಾಡಿ, ಗಮನಿಸಿ. ಒಳಗೆ ಹೋಗೋದು, ಹೊರಗೆ ಬರೋದು. ದೀರ್ಘವಾಗಿ ಗಾಳಿಯನ್ನು ಹೊರಗೆ ತೆಗೆದುಕೊಳ್ಳಿ, ದೀರ್ಘವಾಗಿ ಗಾಳಿಯನ್ನು ಹೊರಗೆ ಬಿಡಿ, ಒಳಗೆ ತೆಗೆದುಕೊಳ್ಳಿ, ಹೊರಗೆ ಬಿಡಿ. ಆ ರೀತಿ ಮಾಡಬೇಕಾದ್ರೆ ನಿಮ್ಮ ಕೈಗಳನ್ನು ಹೊಟ್ಟೆ ಮೇಲೆ ಇಟ್ಕೊಳ್ಳಿ. ಆಗ ಏನು ನಿಮಗೆ ಅನುಭವ ಉಂಟಾಗುತ್ತೆ? What do you find? ನಿಮ್ಮ ಉದರ, ನಿಮ್ಮ ಹೊಟ್ಟೆ ಯಾವ ರೀತಿ ಚಲನೆಯನ್ನು ಮಾಡುತ್ತೆ ಅದನ್ನು ಗಮನಿಸಿ ಮತ್ತು ಅದನ್ನು ಫೀಲ್ ಮಾಡಿ, ಅನುಭವಿಸಿ. After having learn that during breathing there are changes in the size of chest cavity. ಏನು ಮಾಡಿ, ಶ್ವಾಸಕ್ರಿಯೆ ನಡೆಯುವಾಗ ಎದೆಯ ಕುಹರದ ನಿಮ್ಮ having a learn during the breathing, ನೀವು ಶ್ವಾಸಕ್ರಿಯೆ ಉಸಿರಾಟ ನಡೆಸಬೇಕಾದ್ರೆ there are changes in the size of chest cavity. ಅಂದರೆ ನಿಮ್ಮ ಚೆಸ್ಟ್ ಕ್ಯಾವಿಟಿದು, ನಿಮ್ಮ ಎದೆಯ ಕುಹರದ ಗಾತ್ರದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಗಮನಿಸಿ. Children got involved in the chest expansion competition. ಹಾಗಾದರೆ ಏನು ಮಾಡಿ, ಅದು ಬದಲಾವಣೆ ಆಗುತ್ತೆ ಅಂತ ಕಲಿತ ನಂತರ ನೀವು ವಿದ್ಯಾರ್ಥಿಗಳೆಲ್ಲರೂ ಎದೆಯನ್ನು ಹಿಗ್ಗಿಸುವ ಸ್ಪರ್ಧೆಯಲ್ಲಿ ಭಾಗವಹಿಸಿ. ಅಂದರೆ ಅದೊಂದು ಕಾಂಪಿಟೇಷನ್ ಇದ್ದರೆ ಆ ಒಂದು ಎದೆಯನ್ನು ಹಿಗ್ಗಿಸಿ ಮುಂದೆ, ಅಂದರೆ ಎದೆಯನ್ನು ಹಿಗ್ಗಿಸಿ ಅಂತಹ ಒಂದು ಕಾಂಪಿಟೇಷನ್ ಇದ್ದರೆ ಅದರಲ್ಲಿ ಭಾಗವಹಿಸಿ. Childrens got involved in the chest expansion. ಅವರು ಅಂದರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ದಾರೆ, ಎಲ್ಲ ನೀವೇ ನೋಡ್ಕೊಳ್ಳೋದು. Everyone was boasting the she or he could expand it maximum. ಹಾಗಾದರೆ ನೀವೆಲ್ಲ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಇರ್ತೀವಲ್ಲ, ಯಾರು ಹೆಚ್ಚು ಎದೆಯನ್ನು ಹಿಗ್ಗಿಸ್ತಾರೆ, ಪ್ರತಿಯೊಬ್ಬರು ಅದನ್ನು ಜಂಬ ಪಟ್ಕೊಳ್ತಾರೆ. ಎದೆಯನ್ನು ಹಿಗ್ಗಿಸ್ಕೊಳ್ಳೋದು ಅಂತ ಹೇಳ್ತಾರೆ ಕಿರಣ್, ಜಂಬ ಮಾಡೋದು ಅಂತೇಳಿ ಜಂಬ ಮಾಡ್ಕೊಳ್ತಾರೆ. ಇದನ್ನು ನಿಮ್ಮ class, how about doing the activity in the class your classmates, ಇದು ನಿಮ್ಮ ಫ್ರೆಂಡ್ಸ್ಗಳ ಜೊತೆ, ನಿಮ್ಮ ಸಹಪಾಠಿಗಳ ಜೊತೆ ನಿಮ್ಮ ಈ ಒಂದು ಆ್ಯಕ್ಟಿವಿಟಿನ ಮಾಡಿ. ಅಂದರೆ ನೀವೆಲ್ಲ, ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರು ಹೆಚ್ಚು ಎದೆಯನ್ನು ಹಿಗ್ಗಿಸ್ತಾರೆ ಅಂದರೆ ಗಾಳಿಯನ್ನು ಒಳಗೆ ತಗೊಳ್ಳೋದು, ಹೊರಗೆ ಬಿಡೋದು, ಈ ರೀತಿ ಮಾಡ್ತಾರೆ. ಅದನ್ನೇ ಒಂದು ಆ್ಯಕ್ಟಿವಿಟಿ ಥರ, ಒಂದು ಚಟುವಟಿಕೆ ಥರ ಆಗುತ್ತೆ. ಅಂದರೆ ತುಂಬ ಹೊತ್ತು ಗಾಳಿಯನ್ನು ಒಳಗೆ ತಗೊಳ್ಳೋದು, ಅದನ್ನು ಹಿಡ್ದಿಟ್ಕೊಳ್ಳೋದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಅಪಾಯ ಆಗುತ್ತೆ. ಸೊ ಸಿಂಪಲ್ಲಾಗಿ ನೀವೇ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ದೀರ್ಘವಾಗಿ ಗಾಳಿಯನ್ನು ತಗೊಳ್ಳೋದು, ಬಿಡೋದು, ತಗೊಳ್ಳೋದು, ಬಿಡೋದು, ಆ ರೀತಿ ಒಂದು ಚಟುವಟಿಕೆಯನ್ನು ಮಾಡಿ ಅಂತೇಳಿ ಹೇಳ್ತಿದ್ದಾರೆ. ಅರ್ಥ ಆಯ್ತಾ?
Smoking damages lungs. ಏನು ಧೂಮಪಾನ, ಸಿಗರೇಟು, ಬೀಡಿ, ತಂಬಾಕು ಇವುಗಳನ್ನೆಲ್ಲ ಹಾಕೊಳ್ಳೋದ್ರಿಂದ ಲಂಗ್ಸ್, ಶ್ವಾಸಕೋಶ ಹಾನಿ ಒಳಗಾಗುತ್ತೆ. ಅಂದರೆ ಅದು ಬೇಗ ಏನಾಗುತ್ತೆ, ಹಾಳಾಗುತ್ತೆ. Smoking is also linked to cancer. ಅದಲ್ಲದೆ ಧೂಮಪಾನ ಮಾಡೋದ್ರಿಂದ ಕ್ಯಾನ್ಸರ್ ಸಹ ಬರುತ್ತೆ. It must be avoided. ಹಾಗಾಗಿ ಬೀಡಿ, ಸಿಗರೇಟು ನಿಮ್ಮ ಸುತ್ತಮುತ್ತಲಿನವರು, ನಿಮ್ಮ ಮನೆಯಲ್ಲಿ ಹಿರಿಯರು ಅಥವಾ ನಿಮ್ಮ ಪೇರೆಂಟ್ಸು, ನಿಮಗೆ ಗೊತ್ತಿರೋರು ಯಾರಾದರೂ ಆ ರೀತಿ ಸಿಗರೇಟ್ ಸೇದುವಂಥದ್ದು, ಬೀಡಿ ಸೇದುವಂಥದ್ದು, ಧೂಮಪಾನಗಳನ್ನ ಹಾಕುವಂಥದ್ದು, ಅವುಗಳನ್ನ ಅದೆಲ್ಲ ಮಾಡ್ತಿದ್ರೆ ಅವ್ರಿಗೆ ತಿಳಿ ಹೇಳಿ, ಇದರಿಂದ ನಿಮ್ಮ ಆರೋಗ್ಯಕ್ಕೆ ತುಂಬ ಹಾನಿ ಉಂಟಾಗುತ್ತೆ, ಶ್ವಾಸಕೋಶ ಕೆಟ್ಟು ಹೋಗುತ್ತೆ ಅಂತೇಳಿ ತಿಳಿಸಿ ಅಂತೇಳಿ. ಆಯ್ತಾ? ಇದಿಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ. ಆ್ಯಂಡ್ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. ಮತ್ತು ನೀವು ಆದಷ್ಟು ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. How do we breathe? ಇದೇ ಫಸ್ಟ್ ಕ್ವಶನ್. ಹೇಗೆ ನಾವು ಶ್ವಾಸಕ್ರಿಯೆಯನ್ನು ಮಾಡ್ತೇವೆ? Where is our lungs located? ನಮ್ಮ ಶ್ವಾಸಕೋಶ ಎಲ್ಲಿ ಲೊಕೇಟ್ ಆಗಿದೆ? ಎಲ್ಲಿ ಲೊಕೇಟ್ ಆಗಿದೆ? What is diaphragm? Diaphragm ಅಂದರೆ ಏನು? Explain the function of breathing during inhalation and during exhalation. During inhalation ಮತ್ತು ಎಕ್ಸಲೇಷನಲ್ಲಿ ಯಾವ ರೀತಿಯ ಕಾರ್ಯ ನಡೆಸುತ್ತೆ ನಮ್ಮ ಉಸಿರಾಟದಲ್ಲಿ ಅಂತೇಳಿ ಬರೀರಿ ಸಬ್ಸಪ್ರೇಟಾಗಿ. Write the effects of smoking. ಸ್ಮೋಕಿಂಗಿಂದ ಆಗ್ತಕ್ಕಂತಹ ಅಪಾಯ ಏನು ಧೂಮಪಾನ ಮಾಡೋದ್ರಿಂದ? ಈ ಬಾಕ್ಸಲ್ಲಿ ಸಿಗುತ್ತೆ, ಆನ್ಸರ್ ಮಾಡಿ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನು. ಆ್ಯಂಡ್ ಸಾಧ್ಯವಾದರೆ ಆದಷ್ಟು ಈ ಡಯಾಗ್ರಾಮ್ನ 1 2 3 ಟೈಮ್ ಡ್ರಾ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಗೆ ಹೇಗೆ ಬರ್ತೋ ಹಾಗೆ, ಒಂದು ಸಲಗೆ ಕರೆಕ್ಟಾಗಿ ಬರಲ್ಲ. ಫಸ್ಟ್ ರಫಾಗಿ ಸ್ಕೆಚ್ ಹಾಕ್ಕೊಳ್ಳಿ, ಡಾಟ್ ಡಾಟ್ ಹಾಕ್ಕೊಂಡು ಅದೇ ಥರ ಬರೆಯೋದಕ್ಕೆ ಟ್ರೈ ಮಾಡಿ. ಆಮೇಲೆ ನೀವು ಡ್ರಾ ಮಾಡ್ಕೊಳ್ಳಿ, ಆಗ ಈಸಿಯಾಗಿ ಬರುತ್ತೆ. ಫಸ್ಟು ಡಾಟ್ ಹಾಕ್ಕೊಂಡು ಅದನ್ನು ಬರೆಯೋದಕ್ಕೆ ಟ್ರೈ ಮಾಡಿ. 1 or 2 time, third ಟೈಮ್ಗೆ ಆಲ್ಮೋಸ್ಟ್ ಚೆನ್ನಾಗೇ ಬರುತ್ತೆ. ಈ ಡ್ರಾಯಿಂಗ್ಗೆ ಹೋಮ್ವರ್ಕ್, ಹ್ಯೂಮನ್ ರೆಸ್ಪಿರೇಟರಿ ಸಿಸ್ಟಮ್ದು ಡಯಾಗ್ರಾಮ್ನ 1, 2 or 3 time ನೀಟಾಗಿ ಬಂದರೆ ಒನ್ ಟೈಮ್ಗೆ ಓಕೆ, ಇಲ್ಲಾಂದರೆ 1, 2, 3 ಟೈಮ್ ಇದನ್ನು ಡಯಾಗ್ರಾಮ್ ಮಾಡಿ. Label and diagram, draw neat label and diagram human respiratory system, ಇದನ್ನು ಡಯಾಗ್ರಾಮ್ನ ಹಾಕಿ, ಆಯಿತಾ? ಓಕೆ my dear student, ಇಷ್ಟರಲ್ಲಿ ಪ್ಲೇಲಿಸ್ಟ್ ಚೆಕ್ ಮಾಡಿ, ಕಂಪ್ಲೀಟು ಒಂದು ಲೆಸನ್ನ ನೋಟ್ಸು ಎಕ್ಸ್ಪ್ಲನೇಷನ್ ಎಲ್ಲ ಸಿಗುತ್ತೆ. Thank you.